ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಆ, ನಾವು ಒಂದು ತುಂಬಾ ಸಂತೋಷದ ಒಂದು ಕ್ಷಣದಲ್ಲಿದ್ದೇವೆ. ಬಹಳ ಸಂತೋಷ. ನಮ್ಮ ಲತೀಫ್ ಶಿಲ್ಪ ಅವರ ಸುಪುತ್ರನಾದಂತಹ ಮೊಹಮ್ಮದ್ ಲಾಝಿಮ್ ಸುಳ್ಯ ತಾಲೂಕಿನಲ್ಲಿಯೇ ಕಾಮರ್ಸ್ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಶಾಲೆಗಷ್ಟೇ ಅಲ್ಲ, ನಮ್ಮೆಲ್ಲರಿಗೂ ಆ, ಕೀರ್ತಿಯನ್ನು ತಂದಿದ್ದಾರೆ. ಬಹಳ ಸಂತೋಷದ ವಿಷಯ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಒಂದು ಆ, ತಂಡವೇನಿದೆ, ಕೆ ಟ್ವೆಂಟಿ ಒನ್, ನಮ್ಮ ಸ್ನೇಹಿತರ ಒಂದು ಬಳಗ ಏನಿದೆ, ಈ ಬಳಗದಿಂದ ಇವತ್ತು ಇಲ್ಲಿ ಅವರ ಮನೆಗೆ ಬಂದು ನಾವು ಅವರನ್ನ ಒಂದು ಪುಟ್ಟ ಸ್ಮರಣಿಕೆಯನ್ನು ಕೊಟ್ಟು ಅವರನ್ನು ಸನ್ಮಾನ ಮಾಡ್ತಾ ಇದ್ದೀವಿ. ಆ, ಲಾಜಿಮ್ ಅವರಿಗೆ ಮೊದಲನೇದಾಗಿ ಶುಭಾಶಯಗಳು. ಅದೇ ರೀತಿಯಾಗಿ ಪಿ ಯು ಸಿ ಅನ್ನುವಂಥದ್ದು ನಮ್ಮ ಜೀವನದ ಬಹಳ ಪ್ರಮುಖವಾದಂಥ ಘಟ್ಟ. ಪಿ ಯು ಸಿಯ ನಂತರದ ಏನಿದೆ, ಅದು ನಮ್ಮ ಲೈಫನ್ನೇ ನಿರ್ಧಾರ ಮಾಡುತ್ತೆ. ನಾವು ತೆಗೆದುಕೊಳ್ಳೋ ನಿರ್ಧಾರಗಳಿರ್ಬೋದು, ಆ ಕೋರ್ಸ್ ಯಾವುದು ನಾವು ಸೆಲೆಕ್ಟ್ ಮಾಡ್ತೀವಿ, ಅದು ನಮ್ಮ ಲೈಫನ್ನೇ ಡಿಸೈಡ್ ಮಾಡುತ್ತೆ. ಸೊ ಅಂತಹ ಒಂದು ನಿರ್ಣಾಯಕ ಘಟ್ಟದಲ್ಲಿ ಲಾಜಿಮ್ ಅವರು ಆ, ಇಡೀ ತಾಲೂಕಿನಲ್ಲಿ ಬಹುಶಃ ಐನೂರ ಎಂಬತ್ತೆಂಟು ಐನೂರ ಎಂಬತ್ತೆಂಟು ಅಂಕವನ್ನು ತೆಗೆದುಕೊಂಡಿರುವುದು ನಿಜವಾಗ್ಲೂ ತುಂಬಾ ಶ್ಲಾಘನೀಯ. Very much congratulation Lazim. So ಈ ಒಂದು ಕ್ಷಣದಲ್ಲಿ ನಾವು ಅವರಿಗೆ ಒಂದು ಪುಟ್ಟ ಸ್ಮರಣಿಕೆಯನ್ನು ಕೊಟ್ಟು ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಈ ಸ್ಮರಣಿಕೆಯನ್ನು ಸ್ವೀಕರಿಸಬೇಕು ಹಾಗೂ ಅವರ ಆ, ಲಾಜಿಮ್ ಹಾಗೂ ಅವರ ತಂದೆಯನ್ನು ಕೂಡ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಸ್ಮರಣಿಕೆಯನ್ನು ನೀಡಲಿಕ್ಕೆ ನಮ್ಮ ಗ್ರೂಪಿನ ಹೆಮ್ಮೆಯ ಅಡ್ಮಿನ್ ಫೈಜಲ್ ಕಟ್ಟೆ ಕರೆಸಿದ್ದಾರೆ. ಅದೇ ರೀತಿ ಗ್ರೂಪಿನ ಹಿರಿಯ ಸದಸ್ಯರಾದ ಶಮೀರ್ ಅವರಿದ್ದಾರೆ. ನಮ್ಮ ಯು ಎ ಇಂದ ಬಂದಿರುವಂತಹ ಇಬ್ಬರು ವಿಶೇಷ ಅತಿಥಿಗಳಿದ್ದಾರೆ, ತಸ್ರೀಫ್ ಮತ್ತು ಇರ್ಷಾದ್ ಬಾಜಿ ಅವರಿದ್ದಾರೆ. ಮೂರು ಜನ ಇದ್ದಾರೆ, ಸಾರಿ. ಸೊ ನಮ್ಮ ಸಮದ್ ಹಾಜಿ ಅವರಿದ್ದಾರೆ, ಅತಾವುಲ್ಲಾ ಅವರಿದ್ದಾರೆ. ಹೀಗಾಗಿ ಎಲ್ಲರನ್ನ ಕೂಡ ಈ ಒಂದು ಸ್ಮರಣಿಕೆಯನ್ನ ಕೊಡ್ಲಿಕ್ಕೆ ಎಲ್ಲರನ್ನ ಕೂಡ ನಾನು welcome ಮಾಡ್ತಾ ಇದ್ದೀನಿ. Please, please join.
ಎಲ್ಲರೂ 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 ಕೈ ಕೊಡಿ.